ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ಇವತ್ತು ನಾವು ಯಾವ ಕ್ಷೇತ್ರಕ್ಕೆ ಅಂತ ಬಂದೀವಿ ಅಂತ ಕೇಳಿದ್ರೆ, ಕೈಲಾಸದೊಳಗ ಏಳು ಯುಗದಲ್ಲಿ ಏಳು ಅವತಾರ ತೊಟ್ಟ ಶಿವನ ಸೇವೆ ಮಾಡಿ ಭಕ್ತರ ಉದ್ಧಾರಕ್ಕಾಗಿ ಜಗ ಕಲ್ಯಾಣಕ್ಕಾಗಿ ಮರ್ತಕ್ಕೆ ಬರ್ಬೇಕಾದ್ರೆ ಮುಂದೆ ನಂದಿ ಹಿಂದೆ ತಂದಿ ಸಂಗಟ ಬಯಲು ಭೂತಾಳ ಸಿದ್ಧನ ಕರ್ಕೊಂಡು ಬಂದಿರತಕ್ಕಂಥ ಯಾವ ನನ್ನಪ್ಪ ನಾಡಗೌಡ Amoghasiddhana ಗುರು ಆದ ಮಾಯ makanapur ಗುರುಗೌರಿ ಸೋಮಲಿಂಗೇಶ್ವರರ ಸನ್ನಿಧಿಗೆ ಬಂದೀವಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡ್ರಿ, ಯಾಕಂತಂದ್ರೆ ಇದು ನಮ್ಮ Amoghasiddha ಮೊಟ್ಟಮನಿ ಒಳಗಡೆನ ನಮ್ಮ ಮೂಲ ಗುರುವಿನ ಸ್ಥಾನ ಇದು ಮಾಯ ಮಕನಾಪುರದ. ಬನ್ನಿ ನೋಡೋಣ. makanapur ಬಿಜಾಪುರ ಜಿಲ್ಲೆಯ ಬಿಜಾಪುರ ತಾಲೂಕಿನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಈ ಊರಿನ ಮೂಲ ಹೆಸರು ಶಿವಪುರ ಹಟ್ಟಿ ಅಂತ. ಶಿವಪುರ ಹಟ್ಟಿ ಹೋಗಿ ಮಾಯ makanapur ಅಂತ ಯಾಕೆ ಬಿತ್ತು ಅಂತ ಕೇಳಿದ್ರೆ ಅದಕ್ಕೂ ಒಂದು ಇತಿಹಾಸ ಇದೆ. ನಾಡಗೌಡ Amoghasidd ಏಳು ಯುಗದಲ್ಲಿ ಏಳು ಅವತಾರ ತೊಟ್ಟು ಶಿವನ ಸೇವೆ ಮಾಡಿ ಭಕ್ತರ ಉದ್ಧಾರಕ್ಕಾಗಿ ಮರ್ತ್ಯಕ್ ಬರ್ಬೇಕಾದ್ರೆ ಸರ್ವ ಸಾಹಿತ್ಯದೊಂದಿಗೆ ಮುಂದೆ ನಂದಿ ಹಿಂದೆ ತಂದಿ ಸಂಗಟ ಬೈಲು ಭೂತಾಳ ಸಿದ್ಧನ ಕರ್ಕೊಂಡು ಬರ್ತಿರ್ತಾರೆ. ಬರ್ಬೇಕಾದ್ರೆ ಶಿವ ಒಂದ್ ಮಾತು ಹೇಳಿರ್ತಾರೆ, ಏನಂದ್ರೆ ನಿನ್ ಇಷ್ಟದಂತೆ ನಾನು ನಿನ್ನೊಂದಿಗೆ ಮರ್ತ್ಯಕ್ ಬರ್ತೀನಿ, ಆದ್ರೆ ನೀನು ನನ್ನ ಹೊಳ್ಳೆ ತಿರುಗಿ ನೋಡಬಾರದು ಅಂತ. ನೀನ್ ಎಲ್ಲಿಗೆ ನೋಡ್ತೀಯೋ ನಾನು ಅಲ್ಲೇ ಮಾಯಾಗ್ತೀನಿ ಅಂತ ಹೇಳಿರ್ತಾರೆ. ಕೈಲಾಸದಿಂದ ಮರ್ತ್ಯಕ್ಕೆ ಇಳಿದಾಗ ಅಮೋಘ ಸಿದ್ದೇಶ್ವರರು Mummett gudda ದಲ್ಲಿ ಇರ್ತಾರೆ. ಅವಾಗ ಹೊಳ್ಳಿ ತಿರುಗಿ ನೋಡ್ತಾರೆ. ಆ ಕ್ಷಣ ಶಿವ ಶಿವಪುರ ಹಟ್ಟಿಯಲ್ಲಿ ಇರ್ತಾರೆ. ಅಮೋಘ ಸಿದ್ದೇಶ್ವರರು ಹೊಳ್ಳಿ ತಿರುಗಿ ನೋಡಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಶಿವ ಅಲ್ಲೇ ಮಾಯಾಗ್ತಾರೆ. ಆ ಕಾರಣದಿಂದ ಇವತ್ತಿಗೂ ಕೂಡ ಆ ಊರಿಗೆ ಹೆಸರು ಮಾಯ makanapur ಅಂತ ಬೀಳುತ್ತೆ. ಇದು ನಮ್ಮ ಅಮೋಘ ಸಿದ್ದೇಶ್ವರರ ಮಠಮನಿಯಲ್ಲಿಯೇ ದೊಡ್ಡ ಸ್ಥಾನ ಆಗಿದೆ. ಕಾರಣ ಅಮೋಘ ಸಿದ್ದೇಶ್ವರರು ಸೇವೆ ಮಾಡಿರ್ತಕ್ಕಂಥ ಶಿವ, ಆ ಶಿವನ ಪ್ರತಿರೂಪವೇ ಸೋಮಲಿಂಗೇಶ್ವರರು. ಇದುವೇ ಆ ಪರಮಾತ್ಮನ ಪ್ರತಿರೂಪವಾಗಿರ್ತಕ್ಕಂಥ ಸೋಮಲಿಂಗೇಶ್ವರರ ಗರ್ಭಗುಡಿ. ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಮತ್ತು ನಾನು ಅಮೋಘ ಸಿದ್ದೇಶ್ವರರ ಮಠಮನೆಯಲ್ಲಿ ಇಪ್ಪತ್ತೊಂದು ಧರ್ಮರ ದೇವಸ್ಥಾನವನ್ನ ಟ್ರಾವೆಲ್ ಮಾಡಿ ಅಲ್ಲಿರ್ತಕ್ಕಂಥ ದೇವಸ್ಥಾನ ಹಾಗೂ ಆ ಧರ್ಮರ ಚರಿತ್ರೆಯನ್ನ ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೀನಿ. ಕಾರಣ ನಮ್ಮ ಅಮೋಘ ಸಿದ್ದೇಶ್ವರರ ಮಠಮನಿ ಇನ್ನಷ್ಟು ಬೆಳೀಲಿ, ಇನ್ನಷ್ಟು ಜಾಸ್ತಿ ಜನರಿಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕಾಗಿ. ಈ ಕಾರ್ಯಕ್ಕೆ ನಿಮ್ದು ಕೂಡ ಪ್ರೋತ್ಸಾಹವಿರಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಇನ್ನು ಮುಂದಿನ ಭಾಗದೊಳಗ ನಾಡಗೌಡ ಅಮೋಘಸಿದ್ಧನ Mummett gudda ದ ಚರಿತ್ರೆಯ ಬಗ್ಗೆ ಹೇಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಎಲ್ರಿಗೂ ಶೇರ್ ಮಾಡ್ರಿ ಮತ್ತು ಇದೊಂದು ಸಿದ್ಧರ ಒಂದು ಚರಿತ್ರೆ ಬಗ್ಗೆ ಬೆಳವಣಿಗೆಗೆ ಪ್ರೋತ್ಸಾಹ ಮಾಡ್ರಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.